ಇನ್ನು ಮುಂದೆ ಮಕರ ರಾಶಿ, ಮಕರ ರಾಶಿಯವರ ಭವಿಷ್ಯ ಯಾವ ರೀತಿಯಾಗಿದೆ ಅಂತ.
ಮಕರ ರಾಶಿಯವರು ಸ್ವಲ್ಪ ಆಗಾಗ ನಾನು ಹೇಳ್ತಾ ಇರ್ತೇನೆ, ಕಷ್ಟ ಜೀವಿಗಳು, ಸಮಸ್ಯೆಗಳು ಮೈ ಮೇಲೆ ಬರ್ತಾ ಇರುತ್ತೆ, ಮೈ ಮೇಲೆ ಅವರೇ ಹೇಳ್ಕೊತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಯಾರಿಗನ ಹೆಲ್ಪ್ ಮಾಡ್ತಾರೆ, ಯಾರಿಗನ ಚೀಟಿನೋ ಅಥವಾ ಇನ್ನೇನೋ ಒಂದು ವಿಚಾರದಲ್ಲಿ ಹೋಗಿ ಸಿಕ್ಕಾಕ್ಕೊಂಬಿಡುವಂಥ ಪರಿಸ್ಥಿತಿ ಇರುತ್ತೆ. ಈ ವರ್ಷದಲ್ಲಿ ಏನಾದರೂ ಸಾಲಕ್ಕೆ ಸಿಕ್ಕಾಕ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಒಂದಷ್ಟು ಸಾಲದ ಹೊರೆ ಇನ್ನಷ್ಟು ಜಾಸ್ತಿ ಆಗಬಹುದು. ಸ್ವಲ್ಪ ಗಮನ ಹರಿಸಿ ಏನೇ ವ್ಯವಹಾರ ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನೋ ಸ್ವಲ್ಪ ನೋಡಿ ವ್ಯವಹಾರವನ್ನು ಮಾಡಿ. ಇಲ್ಲ ಅಂತ ಹೇಳಿದ್ರೆ ತೊಂದರೆಗಳು ಹಿಂದೆನೇ ಬರ್ತಾ ಇರುತ್ತೆ. ಸ್ವಲ್ಪ ಬಹಳ ಜಾಗೃತೆ ವಹಿಸೋದು ಬಹಳ ಮುಖ್ಯವಾಗಿರುವಂಥದ್ದಿದೆ. ಮತ್ತು ಶುಭ ಕಾರ್ಯಗಳು ಏನೋ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಬೇಗ ಆಗೋದು ಕಷ್ಟ. ಯಾಕಂತ ಹೇಳಿದ್ರೆ ಈಗಾಗಲೇ ಮೊನ್ನೆ ನಾವು ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಭಾಳ ಜನಕ್ಕೆ ಮದುವೆ ವಿಚಾರದಲ್ಲಿ ಹೇಳಿದ್ದೆ, ಒಂದಷ್ಟು ಗುರು ಸಪ್ತಮ ಸ್ಥಾನಕ್ಕೆ ಬಂದಾಗ ಬಹಳ ಒಳ್ಳೆಯದಾಗುತ್ತೆ ಅಂತ. ಎಷ್ಟೋ ಜನಕ್ಕೆ ಆ ಟೈಮಲ್ಲಿ ಮದುವೆಗಳಾಗೋಯ್ತು. ಅದೇ ರೀತಿ ಜೂನ್ ಒಂದನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಬಂದಾಗ ಮಕರ ರಾಶಿ ಸಪ್ತಮ ಭಾವ ಆಗುತ್ತೆ. ಅಂದರೆ ಸಪ್ತಮ ಸ್ಥಾನಕ್ಕೆ ಗುರು ಬಂದಾಗ ಅಲ್ಲಿ ಪರಮೋಚ್ಚ ಸ್ಥಾನ ಆಗಿರುತ್ತೆ. ಒಳ್ಳೆ ಒಳ್ಳೆ ಸಂಬಂಧಗಳು ಬರುತ್ತೆ, ಒಳ್ಳೆ ಕಡೆ ಅನುಕೂಲ ಆಗುವಂಥದ್ದು ಇರುತ್ತೆ ವಿವಾಹದ ವಿಚಾರದಲ್ಲಿ. ಅಕಸ್ಮಾತ್ ಈ ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಆಗಿಬಿಟ್ಟು, ನಾನು ಈ ಕೆಲವೊಂದೆಲ್ಲ ವರ್ಷಫಲ ಬಂದಾಗ ಭಾಳ ಜನ ಗಂಡ ಹೆಂಡತಿ ಜಗಳ ಆಡ್ಬಿಟ್ಟು ಕೋರ್ಟು ಕಚೇರಿ ಹತ್ಬಿಟ್ಟಿರ್ತಾರೆ, ಅಥವಾ ಗಂಡ ಹೆಂಡತಿ ದೂರ ಆಗ್ಬಿಟ್ಟಿರ್ತಾರೆ. ಅಂಥವರು ಇಬ್ಬರೂ ಸರೋಗುವಂಥ ಪರಿಸ್ಥಿತಿ ಇರುತ್ತೆ. ಎಷ್ಟೋ ಕೇಸಸ್ಗಳಾಗಿದೆ ನೋಡಿ. ವರ್ಷ ಫಲ ಬಂದಾಗ ಈ ಥರ ಏಳನೇ ಮನೆಗೆ ಯಾವಾಗ ಗುರು ಪರಮೋಚ್ಚ ಸ್ಥಾನಕ್ಕೆ ಬರ್ತಾನೋ ವೈವಾಹಿಕ ಜೀವನ ಒಂದಷ್ಟು ಸರ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಒಂದಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗುವಂಥದ್ದು ಜೂನ್ ನಂತರ ಕಂಡುಬರುವಂಥದ್ದು ಇರುತ್ತೆ. ಮತ್ತು ಒಂದಷ್ಟು ಬಿಸ್ನೆಸ್ ವ್ಯವಹಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಆರೋಗ್ಯದ ಮೇಲೆ ಹೊಡೆತ ಬಿದ್ದರೆ ಜೂನ್ ನಂತರ ಒಂದಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು, ಆರೋಗ್ಯ ಚೇತರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ನೀವೇನಾದರೂ ಅಕ್ಟೋಬರ್ ತಿಂಗಳಲ್ಲಿ ಏನಾದರೂ ಹೊಸದಾಗಿ ಮನೆ ಕಟ್ಟೋದು ಅಥವಾ ಇನ್ನಿತರ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ಅವಾಯ್ಡ್ ಮಾಡಿ. ನೀವೇನಾದ್ರು ಮಾಡಬೇಕಂತ ಹೇಳಿದ್ರೇ ನೀವು ಒಂದಷ್ಟು ಎಂಟನೇ ತಿಂಗಳು ಒಂಬತ್ತನೇ ತಿಂಗಳಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ನಂತರ ನೀವು ಕೈ ಹಾಕಬೇಕು ಅಂತ ಹೇಳಿದ್ರೆ ನವಂಬರ್ ಎಂಡಿಂಗಲ್ಲಿ, ಅಂದರೆ ಆ ಕಾರ್ತಿಕ ಮಾಸ ನಡೀತಾ ಇರುತ್ತೆ, ಆ ಸಂದರ್ಭ ಎರಡು ಸಾವಿರದ ಇಪ್ಪತ್ತ ಆರು ನವಂಬರ್ ಎಂಡಿಂಗಲ್ಲಿ ಕೈ ಹಾಕಿದ್ರೆ ಎಲ್ಲ ಕೆಲಸ ಕಾರ್ಯಗಳು ಆಗುತ್ತೆ. ಯಾಕಂತ ಹೇಳಿದ್ರೆ ಮತ್ತೆ ಗುರು ಬದಲಾವಣೆಯಿಂದ ಒಂದಷ್ಟು ಒಳ್ಳೆ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಸೊ ಆ ನಂತರ ಇವರಿಗೆ ಹೆಚ್ಚಿನ ಮಟ್ಟಿಗೆ ಬಿಸ್ನೆಸ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗ್ಬೋದು ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಒಂದಷ್ಟು ವರ್ಷದ ಪ್ರಾರಂಭದಲ್ಲಿ ಒಂದಷ್ಟು ಡಿಸ್ಟರ್ಬೆನ್ಸ್ ಆದರೆ ನಂತರ ವರ್ಷದ ಕೊನೆಯವರೆಗೂ ಸಹ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ಗುರು ಮತ್ತು ಶನಿ ಬಲಗಳು ಹೇಗಿರುತ್ತೆ ವರ್ಷ ಫಲದಲ್ಲಿ, ಸೊ ಅವರಿಗೆ ಉತ್ತಮವಾಗಿರುತ್ತಾ ಅನ್ನುವಂಥದ್ದು ನಾವು ನೋಡಬಹುದು. ಆದರೆ ವರ್ಷಕ್ಕೆ ಪ್ರಾರಂಭ ಹಂತಕ್ಕಿಂತ ಜೂನ್ ನಂತರ ಈ ಮಕರ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.